Hello, good morning, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಹೊಸ ಮನೆಯ ಅಪ್ಡೇಟ್. ಹೌದು, ಇವತ್ತು ಯಾರೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಾ ಇದ್ದೀರಾ ನಿಮ್ಮೆಲ್ರಿಗೂ ಹಬ್ಬದ ಹಾರ್ದಿಕ ಶುಭಾಶಯಗಳು. ಮಹಾಲಕ್ಷ್ಮಿ ನಿಮ್ಮೆಲ್ರಿಗೂ ಒಳ್ಳೆಯದನ್ನು ಮಾಡಲಿ, ಒಳ್ಳೆ ಆರೋಗ್ಯ ಕೊಡಲಿ ಅಂತ ನಾನು ಕೂಡ ಬೇಡ್ಕೋತೀನಿ. ಸೊ ಮನೆ ಹತ್ರ ತುಂಬ ಬ್ಯುಸಿ ಅಂದರೆ ಬೆಳಗ್ಗೆ ಹೋದರೆ ನಾವು ಸಂಜೆ 6:30 ಅಷ್ಟರಲ್ಲಿ ಮನೆಗೆ ಬರ್ತಾ ಇರೋದು. ಯಾವುದೇ ವೀಡಿಯೋ ಶೂಟ್ ಮಾಡೋಕ್ಕಾಗಲಿ, ಎಡಿಟಿಂಗ್ ಮಾಡೋಕ್ಕಾಗಲಿ ನನಗೆ ಸಮಯನೇ ಸಿಗ್ತಾಯಿಲ್ಲ. ಹಾಗಾಗಿ ಈ ವಾರದಲ್ಲಿ ಸ್ವಲ್ಪ ಏರುಪೇರು ಆಗಿದೆ. ಇನ್ನು ಹಬ್ಬ ಬಂತು, ಮನೇಲಿ ಹಬ್ಬಕ್ಕೆ ಜೋಡಿಸ್ಕೊಳ್ಳ, ಏನು ಮಾಡಲಿ ಅನ್ನೋಷ್ಟು ಬ್ಯುಸಿಯಾಗಿಬಿಟ್ಟಿದ್ದೀನಿ. ಮಧ್ಯದಲ್ಲಿ ಫಂಕ್ಷನ್ಗಳು ಸ್ಟಾರ್ಟು, ಮಿಸ್ ಮಾಡೋ ಹಾಗಿಲ್ಲ, ಅಪರೂಪದ ಸಮಾರಂಭಗಳು ಹೋಗಲೇಬೇಕು. ಸೊ ಹಾಗಾಗಿ ಇವತ್ತೊಂದು ವಿಶೇಷವಾಗಿ ನಮ್ಮ ಮನೇಲಿ ಏನೆಲ್ಲ ಕೆಲಸ ನಡೀತಾ ಇದೆ ಅದ್ರ ಬಗ್ಗೆನೇ ಒಂದು ಮಾಹಿತಿ ಕೊಟ್ಬಿಡೋಣ ಅಂಥೇಳಿ ಶೂಟ್ ಮಾಡಿಕೊಂಡೆ. ಹೇಗಿದ್ರು ನಮ್ಮ ಆರ್ಕಿಟೆಕ್ಟ್ ಬಂದರು. ಇವರನ್ನು ಆರ್ಕಿಟೆಕ್ಟ್ ಅನ್ನೋದಕ್ಕಿಂತ ಕಂಪ್ಲೀಟ್ ಒಂದು ಮನೆ ಕಟ್ಸೋಕ್ಕೆ ನಿಮಗೆ ಏನು ತಲೆನೋವಿಲ್ಲದೆ ಅವರು ಕೊಟ್ಬಿಟ್ರೆ A to Z ಎಲ್ಲದನ್ನು ಮಾಡಿಸಿ ಕೊಡ್ತಾರೆ. ಸೊ ಸಿವಿಲ್ ಕೂಡ ಅವರೇ ಮಾಡಿಸ್ಕೊಡೋದ್ರಿಂದ ನಮಗೇನು ಟೆನ್ಷನ್ ಇರಲ್ಲ. ನಮ್ಮ ಮನೆಯ ಕಂಪ್ಲೀಟ್ ಡಿಸೈನ್ ಮಾಡ್ತಾ ಇರೋದು ಇವರೇ. ತುಂಬ ಒಳ್ಳೆಯ ಒಂದು ಕ್ರಿಯೇಟಿವಿಟಿ ಇದೆ. ಯಾಕೆ ಅಂದರೆ ನನ್ನ ಮನಸ್ಸಲ್ಲಿ ಏನೋ ಇರುತ್ತೆ, ನಾವೇನೋ ಕೇಳ್ತಾ ಇರ್ತೀವಿ ಇದು ಹೀಗೆ ಅಂತ, ಅದಕ್ಕೆ ಅದನ್ನು ಈ ಥರ ಮಾಡಿದರು ಓಕೆ, ಅದಕ್ಕೆ ಇದು ಸ್ವಲ್ಪ ಆ್ಯಡ್ ಮಾಡಿ ನೋಡಿ ಹೇಗೆ ಕಾಣಿಸುತ್ತೆ ಅಂತ ಹೇಳೋರಿದ್ದಾಗ ಎಷ್ಟು ಚೆನ್ನಾಗಿರುತ್ತಲ್ವ. ನಮಗೆ ಮಾಹಿತಿನೇ ಇಲ್ಲದೆ ಇರೋವಂಥ ಒಂದು ಏನಂತಾರೆ ಪ್ಲ್ಯಾಟ್ಫಾರ್ಮ್ ಅದು. ಅದು ಆ ಒಂದು ವಸ್ತುಗಳ ಬಗ್ಗೆನೋ ಅಥವಾ ಆ ಒಂದು ವಿಚಾರಗಳ ಬಗ್ಗೆ ನಮಗೇನೂ ಮಾಹಿತಿ ಇರಲ್ಲ. ಅಂಥದ್ರಲ್ಲಿ ನಾವೇನೋ ಒಂದು ಸೆಲೆಕ್ಟ್ ಮಾಡ್ಕೊಬಿಡ್ತೀವಿ. ಇದು ನೋಡಿ, ವಾರ್ಡ್ರೋಬ್ಗೆಲ್ಲ ಈ ಥರ ಒಂದು ಲ್ಯಾಮಿನೇಟೆಡ್ ಶೀಟ್ಸ್ ಬರುತ್ತೆ, ಈ ಥರ ಯೂಸ್ ಮಾಡೋಣ ಅಂತ ಸಜೆಸ್ಟ್ ಮಾಡಿದ್ರು. ನನಗೆ ಈ ಕಲರ್ಸ್ ಎಲ್ಲ ತುಂಬ ಕಲರ್ಸ್ ಇಷ್ಟ ಆಗಲ್ಲ. ಸೊ ನಾನು ಕೂಡ ಒಂದು ಬೀಚ್ ಅಥವಾ ಪೇಸ್ಟಲ್ ಕಲರ್ಸ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದೆ. ಸೊ ಎಲ್ಲ ವಾರ್ಡ್ರೋಬ್ಸ್ ಒಂದೇ ಥರ ಮಾಡಿಸೋದು ಬೇಡ, ನೋಡೋಣ ಮುಂದೆ ನಿಮಗೂ ಗೊತ್ತಾಗುತ್ತೆ. ಕೆಲವೊಂದು ಗ್ಲಾಸ್ ವಾರ್ಡ್ರೋಬ್ಸ್ ಬರ್ತಾ ಇದೆ, ಕೆಲವೊಂದನ್ನು ಫ್ಲೋರಲ್ ಪ್ರಿಂಟ್ಸ್ ಇರೋದು ಮಾಡಿಸ್ತಾ ಇದ್ದೀವಿ. ನಮ್ಮ ಮನೇಲಿ ತುಂಬ ಕಲರ್ಸ್ನ ನೋಡ್ಲಿಕ್ಕೆ ಸಿಗಲ್ಲ ನಿಮಗೆ. ವೈಟ್ ಗೋಡೆಗಳಾದರೆ ಟೀಕುಡ್ ವರ್ಕ್ ಜಾಸ್ತಿ ಇರುತ್ತೆ, ಅದ್ರ ಜೊತೇಲಿ ಪೇಸ್ಟಲ್ ಕಲರಲ್ಲಿ ಏನಾದರೂ ವಾರ್ಡ್ರೋಬ್ ಲ್ಯಾಮಿನೇಟೆಡ್ ಶೀಟ್ಸು ಅದೆಲ್ಲ ನೋಡ್ಬೋದು. ಅವ್ರು ಹೇಳ್ತಾಯಿದ್ರು ಮೊನೊಟನಸ್ ಆಗಿ ಒಂದೇ ಥರ ಮಾಡೋದಕ್ಕಿಂತ ಮಧ್ಯದಲ್ಲಿ ಒಂದು ಬ್ರೇಕ್ ಕೊಡೋಣ, ಒಂದು ಸ್ವಲ್ಪ ಹೈಲೈಟಾಗಿ ಈ ಕಲರ್ ಯೂಸ್ ಮಾಡಿ ಅಂತ. ಬಟ್ ನನಗೂ ನಮ್ಮ ಮನೆಯವ್ರಿಗೂ ಮಗನಿಗೂ ಮೂರೂ ಜನಕ್ಕೂ ಕಲರ್ಸ್ ಇಷ್ಟ ಆಗಲ್ಲ. ಹಾಗಾಗಿ ನಾವು ಬೇಡವೇ ಬೇಡ ಅಂತಲೇ ನಾವು ಡಿಸಿಷನ್ ತೊಗೊಂಡೇ ಬಿಡ್ತೀವಿ ಅವ್ರು ಹೇಳೋಕ್ಕೆ ಮುಂಚೆನೇ. ಕೆಲವೊಂದಕ್ಕೆ ನಾವು ಹೇಳೋದಕ್ಕೆ ಅವ್ರು ಕಾಂಪ್ರಮೈಸ್ ಆಗಬೇಕು, ಕೆಲವೊಂದಕ್ಕೆ ಅವ್ರು ಹೇಳಿದ್ದು ನಾವು ಕಾಂಪ್ರಮೈಸ್ ಆಗಬೇಕು ಅನ್ನೋ ಥರ. ಇಲ್ಲಿ ನಮ್ಮ ಒಂದು ಏನು ಹೇಳ್ತಾರೆ ಕಾರ್ಪೆಂಟ್ರ್ ಪರಶುರಾಮ್ ಅಂತ ಹೇಳಿ ಅದ್ಭುತವಾದ ಮನುಷ್ಯ, ನಿಜವಾಗ್ಲೂ ಹೇಳ್ತೀನಿ. ನಮ್ಮ ಟೈಲ್ಸ್ ಹುಡುಗ ಆಗಲಿ ಪರಶುರಾಮ್ ಆಗಲಿ ಒಳ್ಳೆ ವರ್ಕರ್ಸ್ ಸಿಕ್ಕಿದ್ದಾರೆ ನಮಗೆ.
ಇದನ್ನು ಎಷ್ಟು ಸಲ ಹೇಳಿದ್ದೀನೋ ಈ ಸಲ ಅಷ್ಟು ತೃಪ್ತಿ ಇದೆ ನಮಗೆ. ಇವತ್ತು ನಮ್ಮ ಟೈಲ್ಸು ಹುಡುಗ ಮೀನ್ಸ್ ಅವ್ರದ್ದೊಂದು ಟೀಮ್ ಅವ್ರ ಊರಿಗೆ ಹೊರಟರು, ಅವ್ರ ಕೆಲಸ ಮುಗಿಸಿ. ನಿಜವಾಗ್ಲೂ ಮನಸ್ಸು ತುಂಬಿ ಬರ್ತಾ ಇದೆ. ಅಷ್ಟು ಚೆನ್ನಾಗಿ ಕೆಲಸ ಮಾಡಿ ನಮ್ಮ ಮನೆಯ ಮಕ್ಕಳ ಥರನೇ ಇದ್ದು ಹೋಗ್ತಾ ಇದ್ದಾರೆ. ಹಾಗೆ ಅವನು ನಮಗೆ ಅಂತ ಒಂದು ಗಿಫ್ಟ್ ಕೂಡ ಮಾಡಿದ್ದಾನೆ, ನಿಮಗೆ ತೋರಿಸ್ತೀನಿ ಏನಂತ ನೆಕ್ಸ್ಟ್ ವ್ಲಾಗಲ್ಲೆಲ್ಲ ತೋರಿಸ್ತೀನಿ ನಾನು. ಇವತ್ತು ಅವರನ್ನು ಕೂಡ ಬೀಳ್ಕೊಡ್ಬೇಕು, ಅವ್ರನ್ನ ಕಳಿಸ್ಕೊಟ್ಟು ಇನ್ನು ಮುಂದಿನ ವರ್ಕ್ ಮಾಡಿಸ್ಕೋಬೇಕು. ನೆಕ್ಸ್ಟ್ ಬರ್ತಾರೆ, ಬಂದು ಏನಿಲ್ಲ ಒಂದ್ಸಲ ನೋಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಬಟ್ ಇವಾಗ ಅವ್ರ ಕಡೆ ಎಲ್ಲ ರಾಜಸ್ಥಾನದಲ್ಲೆಲ್ಲ ರಕ್ಷಾಬಂಧನ್ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ತಾರಲ್ಲ ಹಬ್ಬಕ್ಕೆ. ಅವ್ರ ಕೆಲಸ ಅಂತೂ ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದಾರೆ, ಊರಿಗೆ ಹೊರಟರು ಅವರು ಇವತ್ತು. ಹಾಗೆ ನಮ್ಮ ಪರಶುರಾಮ್ ಅವರಂತೂ ನಿಜವಾಗ್ಲೂ ಒಂದು ಸಮಾಧಾನದ ವ್ಯಕ್ತಿ, ತೂಕವಾದ ವ್ಯಕ್ತಿ, ಹೆಚ್ಚು ಮಾತಾಡಲ್ಲ. ಪ್ರತಿದಿನ ದೇವಸ್ಥಾನಕ್ಕೆ ಹೋಗಿ ಬರೋದಾಗಲಿ, ಅವ್ರ ಕೆಲಸಗಳು ಅಚ್ಚುಕಟ್ಟಾಗಿ, ಆಮೇಲೆ ಅವ್ರು ಬಂದ ತಕ್ಷಣ ಮನೆ ಕ್ಲೀನಾಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಇಟ್ಕೊಂಡಿರ್ತಾರೆ. ವರ್ಕ್ ಆದರೂ ಅಷ್ಟೇ, ನಾವು ಸ್ವಲ್ಪ ಹೇಳಿದ ತಕ್ಷಣ ಅವರಿಗೆ A to Z ಎಲ್ಲ ಅರ್ಥ ಆಗಿಬಿಡುತ್ತೆ.
ಇದನ್ನೆಲ್ಲ ನಾವು ಮಾಡಕ್ಕೆ ಹೇಳ್ಬೋದು.
ಹಾಂ ಸರ್,
ये पहले आप डबल डोर बताया क्या?
ಸಿಂಗಲ್ ಸಾಕು ಅಂತ ಇದು ಅದೇ ನೋಡ್ಬಿಟ್ಟು ಮಾಡೋಣ, ಡಿಸೈಡ್ ಮಾಡ್ತೀವಿ.
ಬಟ್ ನಿಮ್ದು ಇದು ಐಟಮ್ಸ್ ಎಲ್ಲ ಕೂರ್ಬೇಕಲ್ಲ, ಸೊ ಬೆಟರ್ ಡಬಲ್ ಡೋರ್ ಆದರೆ ಚೆನ್ನಾಗಿ ಅಂತ ಅಷ್ಟೇ.
अगर उतना चौड़ा है तो डबल डोर बनाएंगे।
नीचे का पूरा वो कितना आता है देखने।
हाँ, देख के उतना थिकनेस बना देंगे।
समझो ये 4 फीट का आता है, कॉर्नर में ऐसा ग्रूविंग देना।
ನಮ್ಮ ಆರ್ಕಿಟೆಕ್ಟ್ ಹೆಸರು ಪ್ರಭು ಅಂತ ಹೇಳಿ. ಪ್ರಭು ಸರ್ ಅಂತೂ ತುಂಬ ತಾಳ್ಮೆಯ ವ್ಯಕ್ತಿ. ಅವರು ಕೂಡ ಎಷ್ಟು ಚೆನ್ನಾಗಿ ಗೈಡ್ ಮಾಡ್ತಾರೆ ವರ್ಕರ್ಸ್ಗೆ ಅಂದರೆ, ಅವ್ರು ಹೇಳಿದ ತಕ್ಷಣ ಇವ್ರಿಗೂ ಅರ್ಥ ಆಗೋಗುತ್ತೆ, ಆಮೇಲೆ ನಮಗೂ ಕೂಡ ಕನ್ವಿನ್ಸಿಂಗ್ ಆಗಿರುತ್ತೆ. ನಾವು ತುಂಬ ತಲೆ ಕೆಡಿಸ್ಕೊಂಡು ಹೀಗೆ ಹಾಗೆ ಅಂದಿರ್ತೀವಿ, ಬೇಡ ಮೇಡಮ್ ಇದು ಹಿಂಗೆ ಟ್ರೈ ಮಾಡಿ ನೋಡಿ, ಯೋಚನೆ ಮಾಡಿ, ನಾನು ನಿಮಗೊಂದು ಡೆಮೋ ತೋರಿಸ್ತೀನಿ, ಈ ಥರ ಯೋಚನೆ ಮಾಡಿ ಗೊತ್ತಾಗತ್ತೆ ಅಂತ. ಆವಾಗ ಅನಿಸುತ್ತೆ ಹೌದಲ್ವಾ, ಇವ್ರು ಹೇಳಿದ್ದೆ ಕರೆಕ್ಟಾಗಿದೆ, ಹೀಗೆ ಮಾಡಿಸ್ಬೋದಿತ್ತು ಅಂತ ಅನಿಸುತ್ತೆ. ತುಂಬ ನಮ್ಮ ಪ್ರೆಸೆನ್ಸ್ ಹೆಚ್ಚು ಬೇಕಾಗಿರುವಂಥ ಸಮಯ. ಹಾಗಾಗಿ ಇನ್ನು ಮುಂದಕ್ಕಾದ್ರೂ ಸ್ವಲ್ಪ ವ್ಲಾಗ್ಸಲ್ಲಿ ಏರುಪೇರಾದರೆ ದಯವಿಟ್ಟು ನನ್ನ ಕ್ಷಮಿಸಿ, ಹಾಗೆ ಸಹಕರಿಸಿ. ಇನ್ನು ಮನೆ ಮುಗಿತಾ ಬಂದರೆ ರೆಗ್ಯುಲರ್ ಅಪ್ಡೇಟ್ಸು, ರೆಗ್ಯುಲರ್ ನಿಮಗೆ ವ್ಲಾಗ್ಸ್ನ ನಾನು ಮಾಡ್ತಾ ಹೋಗ್ತೀನಿ. ಯಾವುದೇ ಹಬ್ಬ ಹರಿದಿನ ಆಚರಣೆಗಳದ್ದು ವ್ಲಾಗ್ಸ್ನ ನಾನು ಮಿಸ್ ಮಾಡಲ್ಲ, ನಿಮ್ಗೆ ಅದನ್ನು ಕೂಡ ಹಂಚ್ಕೋತೀನಿ. ಆದರೆ ಕೆಲವೊಂದು ದಿನ ಏನಾದರೂ ನಾನು ಮಿಸ್ ಮಾಡಿದ್ರೆ ದಯವಿಟ್ಟು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇಡೀ ದಿನ ಬೆಳಗ್ಗೆಯಿಂದ ಬೆಳಗ್ಗೆ ತಿಂಡಿ ತಿನ್ಕೊಂಡು ಹೋಗಿ ನಿಂತ್ಕೊಂಡ್ರೆ ಸಂಜೆ ತನಕ, ಮಧ್ಯಾಹ್ನಕ್ಕೊಂದು ಊಟದ ಬ್ರೇಕ್ ತೊಗೋತೀವಿ, ಮನೆಗೆ ಬಂದು ಊಟ ಮಾಡಿ ಮತ್ತೆ ಹೋಗಿ ನಿಂತ್ಕೋಬೇಕು. ಎಷ್ಟರ ಮಟ್ಟಿಗೆ ಇಲ್ಲಿ ಇವಾಗ ನೀವು ನೋಡ್ತಾ ಇರೋ ಏರಿಯಾ, ಇಲ್ಲಿ ನಮ್ಮ ಇಡೀ ಮನೆ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ಸ್ ಇಲ್ಲಿ ಬರುತ್ತೆ. ಅಂದರೆ ಅರ್ಥ ಆಗುತ್ತೆ ಅನ್ಕೋತೀನಿ. ಕಂಪ್ಲೀಟ್ ಒಂದು ಕಂಟ್ರೋಲ್ ಇಲ್ಲಿ ಬರುತ್ತೆ. ಅದಕ್ಕೆ ಒಂದು ನಾವು ಲಾಂಗ್ ಟಾಲ್ ಕಬರ್ಡ್ ಥರ ಒಂದು ಮಾಡಿಸ್ಬಿಟ್ರೆ ಅದ್ರ ಒಳಗಡೆ ಇರುತ್ತೆ ಟಾಲ್ ಯೂನಿಟ್ ಥರ.
ಸೊ ಅದು ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ನನಗೆ ಒಂದು ಯೂನಿಫಾರ್ಮಿಟಿ ಬೇಕು, ಪೂರ್ತಿ ಮನೆ ಕಲರ್ಫುಲ್ಲಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಆಗಿರಬಾರ್ದು ಅಂತ. ಸೊ ಪ್ರತಿಯೊಂದು ಜಾಗಕ್ಕೂ ನಾನು ಹೇಳ್ತಾಯಿದ್ದೆ, ಇಲ್ಲಿ ಇದೇ ಇರಲಿ ಅದೇ ಇರಲಿ ಅಂತ. ಅದನ್ನು ಸಜೆಸ್ಟ್ ಮಾಡ್ತಾಯಿದ್ರು ಮಾಡ್ತಾ ಕೆಲಸ ನಡೀತಾ ಇತ್ತು. ಹಾಗೆ ನೋಡ್ಬೋದು, ಇದು ಟೇಬಲ್ ಟಾಪ್ ಒಂದು ವಾಶ್ ಬೇಸಿನ್ ತೊಗೊಂಡು ಬಂದಿದ್ವಿ ನಾವಿಲ್ಲಿಗೆ, ಜಾಗ್ವಾರ್ ಕಂಪ್ನಿದು. ನಮ್ಮ ದಾವಣಗೆರೆಯಲ್ಲಿ SK Veerabhadrappa ಅಂತೇಳಿ ವೆರಿ ಓಲ್ಡ್ ಶಾಪು, ಜಾಗ್ವಾರ್ದು display showroom, the best showroom in Karnataka. ತುಂಬ ಚೆನ್ನಾಗಿದೆ. ನಾವು ಹೋದರೆ ಕಂಪ್ಲೀಟಾಗಿ ಎಲ್ಲ ನೋಡಿಕೊಂಡು ತೊಗೊಂಡು ಬರ್ಬೋದು, ಅಷ್ಟು ಚೆನ್ನಾಗಿದೆ ಅದು ಶೋರೂಮು. ಡಿಸ್ಪ್ಲೇ ಇದ್ದಾಗೆ ನಮಗೂ ಕೂಡ ಐಡಿಯಾ ಬರೋದು. ಹಾಗೆ ಪ್ರಭು ಸರ್ ಏನು ಮಾಡಿದ್ರು, ಬುಕ್ಲೆಟ್ ತೊಗೊಂಡು ಬಂದಿದ್ದರು. ಹಾಗಾಗಿ ನಮಗೆ ತುಂಬ ಈಸಿ ಆಯಿತು ಎಲ್ಲದೂ. ಈವನ್ ಗ್ಲಾಸ್ ಆಗಲಿ, ಲ್ಯಾಕೆಟ್ ಗ್ಲಾಸ್ ಆಗಲಿ, ಲ್ಯಾಮಿನೇಟೆಡ್ ಶೀಟ್ಸಿಂದಾಗಲಿ ಪ್ರತಿಯೊಂದು ಅವ್ರು ತೊಗೊಂಡು ನಮಗೆ ಒಂದು ಸ್ಯಾಂಪಲ್ ತಂದಿದ್ದರಿಂದ ತುಂಬ ಈಸಿ ಆಯಿತು ನಮಗೆ. ಹಾಗೆ ಈಗ ನೋಡಿದ್ರಲ್ಲ ನೀವು, ಲೀಫಿ ಒಂದು ಟೆಕ್ಸ್ಚರ್ ಇರುವಂಥ ಲ್ಯಾಮಿನೇಟೆಡ್ ಶೀಟು, ಅದು TV ಹಿಂಭಾಗಕ್ಕೆ ಬರಲಿ ಅಂತ, ನಾನು ಬೇಡ ಪ್ಲೇನ್ ಇರಲಿ ಅಂತ, ನಾವು ಮೂರೂ ಜನ ನಮಗೆ ಬೇಡ ಅಂತ ಸರ್ ಇಲ್ಲ ಕನ್ವಿನ್ಸ್ ಮಾಡ್ತಾಯಿದ್ದಾರೆ. ಇಲ್ಲ ನಮ್ದು ಇನ್ನೊಂದೇನೋ ಪ್ಲ್ಯಾನ್ ಇದೆ, ಅದನ್ನ ಹೇಳಲ್ಲ, ಅದೆಲ್ಲ ಮಾಡಿಸುವಾಗ ಇದಿದ್ರೇ ಚೆನ್ನಾಗಿ ಅಂತ ಅವರು, ನಾವು ಬೇಡ ಅಂತ. ಸೊ ಹಿಂಗೂ ಮಾಡಿ ನಮ್ಮನ್ನೇ ಕನ್ವಿನ್ಸ್ ಮಾಡಿದ್ರು. ಮೇ ಬಿ ಅಲ್ಲಿಗೆ ಅದು ಲ್ಯಾಮಿನೇಟೆಡ್ ಶೀಟ್ ಬರುತ್ತೆ. ವರ್ಕ್ ಆಗ್ತಾ ಆಗ್ತಾ ಇನ್ನೂ ಏನೇನೋ ಮಾಡಿಫೈ ಮಾಡ್ತೀವೋ ಗೊತ್ತಿಲ್ಲ. ವರ್ಕಿಂದ ಎಕ್ಸಿಕ್ಯೂಟ್ ಮಾಡಿ ಫೈನಲ್ ಟಚಪ್ ಬರುವಾಗಲೇ ನಮಗೂ ಒಂದು ಐಡಿಯಾ ಬರೋದು, ಹಿಂಗೆ ಕಾಣಿಸುತ್ತೆ, ಇದು ಚೆನ್ನಾಗಾಗಿಲ್ಲ, ಇದು ಚೆನ್ನಾಗಾಯಿತು ಅಂತ ನಾವು ಅಂದ್ಕೊಳ್ಳೋದು ಕೂಡ ಆವಾಗಲೇ. ಹೋಪ್ಫುಲಿ ನಿಮಗೂ ಅರ್ಥ ಆಗುತ್ತೆ. ನಾ ಹೇಳ್ದಾಗೆ ಈ ಸ್ಕೆಡ್ಯೂಲ್ ಹೇಗಿದೆ ಅಂದರೆ, ಇದ್ರ ಮಧ್ಯದಲ್ಲಿ ಬೆಂಗಳೂರು travel ಮಾಡಬೇಕು, ಫಂಕ್ಷನ್ ಇದೆ, ಅಲ್ಲಿ ಹೋಗಿ ಬಂದು ಮತ್ತೆ ನಂದು ರೆಗ್ಯುಲರ್ ವ್ಲಾಗ್ಸು, ಮನೆಯಲ್ಲಿ ಹಬ್ಬ ಹೋಗಿ ಬಂದ ತಕ್ಷಣ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಜೋಡಿಸ್ಕೋಬೇಕು. ಸುಮಾರು ಜನ 1ನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬನ ಮಾಡ್ತಾಯಿದ್ದೀರಾ, ಇನ್ನು ಸ್ವಲ್ಪ ಜನ 8ನೇ ತಾರೀಕು. ನಾನು 8ನೇ ತಾರೀಕೆ ಮಾಡ್ತಾಯಿದ್ದೆ ವರಮಹಾಲಕ್ಷ್ಮಿ ಹಬ್ಬ. Because ಅದೇ ನಾ ಹೇಳ್ದಾಗೆ 2ನೇ ಶುಕ್ರವಾರ ಬರುತ್ತೆ, ಹುಣ್ಣಿಮೆಯ ಹಿಂದಿನ ಶುಕ್ರವಾರ. ಓಕೆ, ಇನ್ನು ರೆಸಿಪೀಸ್ ಎಲ್ಲ ಶೂಟ್ ಮಾಡೋಣ ಅಂತ ಎಷ್ಟು ಒಳ್ಳೆ ಒಳ್ಳೆ ಅಡುಗೆಗಳನ್ನು ಮಾಡ್ತಾಯಿದ್ದೀನಿ. ಗೆಸ್ಟ್ ಬರ್ತಾಯಿದ್ದಾರೆ, ಇವರೆಲ್ಲ ಇರ್ತಾರೆ, ಯಾರಿಗಾದ್ರೂ ಊಟಕ್ಕೆ ಕರಿತೀವಿ, ಆಗ್ತಾಯಿದೆ. ಆದರೆ ಶೂಟ್ ಮಾಡೋಷ್ಟು ನನಗೆ ಸಮಯ ಸಿಗ್ತಾಯಿಲ್ಲ. ಅದೆಲ್ಲ ಹೋಗಲಿ, ಶೂಟು, vlog, ವೀಡಿಯೋಸು ಅದು ಸೆಕೆಂಡ್ರಿ, ರೆಸ್ಟ್ ಕೂಡ ಸಿಗ್ತಾಯಿಲ್ಲ, ಆ ಥರ ಆಗೋಗಿದೆ. ನೀವು ನೋಡ್ಬೋದು ಪ್ರಭು ಸರು ಪ್ರತಿಯೊಂದು ರೂಮಲ್ಲೂ ಕೂಡ ಎಷ್ಟು ಚೆನ್ನಾಗಿ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ಅವ್ರಿಗೆ ಗೈಡ್ ಮಾಡ್ತಾರೆ ಅಂತ. ಇದು ಸೆಕೆಂಡ್ ಟೈಮ್ ನಾನು ನಿಮಗೆ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿಸ್ತಾ ಇರೋದು. ಕಾರಣ, ಇಷ್ಟು ಒಳ್ಳೆಯ ಒಂದು ನಮಗೆ ಏನು ಹೇಳ್ತಾರೆ, ನಾನು ಏನು ಹೇಳಬೇಕು, ನಮಗೆ ಮೆಂಬರ್ಸ್, ನಮಗೆ ವರ್ಕರ್ಸ್ ಸಿಕ್ಕಿರೋದ್ರಿಂದ ನಮ್ಮ ವರ್ಕ್ ತುಂಬ ಸುಲಭವಾಗಿ ಆಗ್ತಾಯಿದೆ.
ಟಾಲ್ ಯೂನಿಟ್ ಅಲ್ಲ, ಲಾಫ್ಟ್ ಮಾಡಿಸಿದ್ವಿ ಕಿಚನಲ್ಲಿ. ಅದೆಲ್ಲ ನೋಡುವಾಗ ಸರ್ ಸಜೆಸ್ಟ್ ಮಾಡ್ತಾಯಿದ್ರು, ತುಂಬ ದೊಡ್ಡದು ಅನಿಸ್ತಾ ಇದೆ ಮೇಡಮ್, ಇದನ್ನು ಸ್ವಲ್ಪ ಬ್ರೇಕ್ ಮಾಡೋಣ ಮಧ್ಯದಲ್ಲಿ ಅಂತ. ಓಕೆ, ಇವಾಗ ನೋಡಿ, ಇವಾಗ ನೋಡ್ಕೊಳ್ಳಿ ಹೇಗಿದೆ ಅಂತ. ಈಗ ನಾನು ತೋರಿಸ್ತೀನಿ ಲಾಸ್ಟಲ್ಲಿ ಲಾಫ್ಟ್ ಹೇಗೆ ಆಗಿದೆ ಅಂತ. ಅದನ್ನು ಇವತ್ತು ಆಲ್ರೆಡಿ ಬೇರೆ ಥರ ಚೇಂಜ್ ಆಗಿದೆ ಅದು. ನಮ್ಮ ಪರಶುರಾಮ್ ಅವರು ಅಷ್ಟೇ, ಪ್ರಭು ಸರ್ ಹೇಳಿದ್ದನ್ನು ಟಕ್ ಅಂತ ಕ್ಯಾಚ್ ಮಾಡ್ತಾರೆ. ಅವ್ರಿಗೆ ಹೆಚ್ಚಿಗೆ ಎಕ್ಸ್ಪ್ಲನೇಷನ್ ಬೇಕಾಗಲ್ಲ, ಒಂದು ಸಲ ಹೇಳಿದ್ರೆ ಸಾಕು. ಅವರು ಕೂಡ ಅವರ ತಲೆಯಲ್ಲಿರೋದನ್ನು ಡಿಸ್ಕಸ್ ಮಾಡುವಾಗ ನಮಗೆ ಈಸಿ ಆಗುತ್ತೆ ಮಾಡ್ಸೋಕ್ಕೆ. ತುಂಬ ಚೆನ್ನಾಗಿ ಇಬ್ಬರು ಒಂದು ಕೋಆರ್ಡಿನೇಷನ್ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಇದು ಕಿಚನ್ ಕೌಂಟರ್ ಟಾಪ್. ಹಾಬಿಗೆ ಎಲ್ಲ ಕಟ್ ಮಾಡಿಸಿ ಹಿಟ್ಟು ನೋಡಿ ಕರೆಕ್ಟಾಗುತ್ತೆ ಅದು ಹಾಬಿಗೆ ಪ್ಲೇಸ್ ಅಂತ ನೆನ್ನೆ ತೆಗೆದಿಟ್ವಿ. ಹಾಗೆಯೇ ಸಿಂಕ್ ಕೂಡ, ಸಿಂಕಿಗೆ ಕರೆಕ್ಟಾಗಿ ಪ್ಲೇಸ್ ಸೆಟ್ ಆಯಿತು. ಬ್ರೇಕ್ಫಾಸ್ಟ್ ಕೌಂಟ್ರ್ ಇದೆ. ಬ್ರೇಕ್ಫಾಸ್ಟ್ ಕೌಂಟ್ರ್ ಅಲ್ಲ ಅದು, ಆ್ಯಕ್ಚುಲಿ ನಾವು ಡಿಶ್ ವಾಷರ್ಗೆ ಅಂತ ಆ ಹೈಟಲ್ಲಿ ಮಾಡಿಸ್ಲೇಬೇಕಾಯಿತು. ಸೊ ಈ ಕಡೆಯಿಂದ ಬ್ರೇಕ್ಫಾಸ್ಟ್ ಕೌಂಟ್ರ್ ಥರ ಯೂಸ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೋಬೋದು. ಬಟ್ ಆ ಕಡೆಯಿಂದ ವಿಕರ್ ಬಾಸ್ಕೆಟ್ಸು ಮತ್ತು ಡಿಶ್ ವಾಷರು ಇದೆರಡನ್ನ ಆ ಕಡೆಯಿಂದ ಮಾಡಿಸ್ತಾ ಇದ್ದೀನಿ. ಈಗಲೂ ಹೇಳ್ತೀನಿ, ನಿಮ್ಮಲ್ಲಿ ಏನಾದರೂ ಸಜೆಷನ್ಸ್ ಇದ್ದರೆ ಮೋಸ್ಟ್ welcome. ನಾನು ನಿಂತ್ಕೊಂಡಿದ್ದೀನಲ್ಲ, ಅದು ಬ್ರೇಕ್ಫಾಸ್ಟ್ ಕೌಂಟ್ರ್ ಥರ. ಈ ಕಡೆ ಭಾಗದಿಂದ dish washer and wicker baskets. ನೀವು ಹೇಳ್ಬೋದು ಯುಟಿಲಿಟಿಯಲ್ಲಿ ಡಿಶ್ ವಾಷರ್ನ ಇಡ್ಬೋದಿತ್ತು ಅಂತ. ಬಟ್ ಇಲ್ಲಿಂದ ಸಿಂಕಲ್ಲಿ ಪಾತ್ರೆ ಎಲ್ಲ ತೆಗೆದು ತೊಗೊಂಡು ಹೋಗಿ ಅಲ್ಲಿ ಜೋಡಿಸೋದಕ್ಕಿಂತ ಸಿಂಕ್ ಪಕ್ಕಕ್ಕೆ ಇದ್ದರೆ ನನಗೆ ಮೋಸ್ಟ್ ಕಂಫರ್ಟಬಲ್. ಈಗ ಇರೋ ಮನೆಯಲ್ಲೂ ಕೂಡ ನಾನು ಸಿಂಕ್ ಪಕ್ಕನೇ ಹಾಕ್ಸ್ಕೊಂಡಿರೋದು. ನಮ್ಮ ಟೈಲ್ಸ್ ಹುಡುಗ ಸಂತೋಷ ಅವ್ರಿಗೆಲ್ಲ, ಪೂರ್ತಿ ಮನೆಯ ಕೆಲಸ ಮುಗೀತು, ಇನ್ನೇನಾದ್ರು ಇದ್ದರೆ ಮಾಡಿಕೊಡ್ಬೇಕಾ ಹಾಗೆ ಅಂತ. ಈ ಥರದವ್ರು ಎಲ್ಲಿ ಸಿಗ್ತಾರಲ್ವ. ಹಾಗೆ ಅವನಿಗೂ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬ ಜನ ಹೊಸ ಹೊಸ ಮನೆಯ ಆಫರ್ ಕೊಟ್ಟಿದ್ದಾರೆ. ಅವ್ನು ಸದ್ಯಕ್ಕೆ ರಕ್ಷಾಬಂಧನಕ್ಕೆ ಹೋಗಿ ಬಂದು ಆಮೇಲೆ ಎಲ್ಲಿ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾನೆ.
ಈಗ ಏನಿಲ್ಲ ಮೇಡಮ್, ಇದು ಬಂದ್ಬಿಟ್ಟು ಈಗ ನಾವು ಹಾಕಿರೋದು ಯಾವ ಥರ ಅಂತಂದ್ರೆ, ನಾವು ಈ ಥರ ಪ್ಲೇನ್ ಗ್ಲಾಸಲ್ಲಿ ಟ್ರಾನ್ಸ್ಪರೆಂಟ್ ಹಾಕಿದೀವಿ ಈ ಥರ ಹಿಂಗೆ. ಈಗ ಲೈಕ್ ಲೇಟೆಸ್ಟ್ ಯಾವ ಥರ ಬಂದಿದೆ ಅಂತಂದ್ರೆ, ಈ ಥರ ಬಂದ್ಬಿಟ್ಟು ಹಿಂಗೆ ಫ್ಲೂಟೆಡ್ ಗ್ಲಾಸ್ ಥರ ಬಂದಿದೆ.
ಓಕೆ.
ಸೊ ಇದು ಲೆವೆಲ್ ನೋಡ್ಬೋದು, ಫ್ಲೂಟೆಡ್ ಗ್ಲಾಸ್ ಬೆಡ್ರೂಮ್ಸಿಗೆ ಈ ಕಲರ್ನ ನಾವು ಪ್ರಿಫರ್ ಮಾಡ್ತೀವಿ.
ಹ್ಞೂ ಹ್ಞೂ ಟ್ರಾನ್ಸ್ಪರೆಂಟ್ ಅನ್ಸುತ್ತೆ ಸರ್ ಅದು.
ಮೇಡಮ್ ಟ್ರಾನ್ಸ್ಪರೆಂಟ್ ಅನ್ಸಲ್ಲ ಮೇಡಮ್. ಈಗ ನೀವು ಈಗ ಇಷ್ಟು ದೂರದಿಂದ ನೋಡ್ತಿದ್ದೀರಾ, ಈಗ ನೀವು ಇಲ್ಲಿ ಇತ್ಕೊಂಡು ನೋಡ್ರಿ, ನಿಮ್ಗೆ ಆ ಕಡೆಯಲ್ಲಿ ಏನೂ ಕಾಣಿಸಲ್ಲ ನಿಮಗೆ.
ಹ್ಞೂ ಓಕೆ. ಹ್ಞೂ
ಈಗ ನೀವು ನಮ್ಮ ಕೈಲಿ ಹತ್ರ ಇಡ್ತೀವಿ ಕಾಣತ್ತೆ, ಅಲ್ಲಿ ಒಳಗಡೆ ನಾವು ಏನು ಇಡಲ್ಲ ನಾವು.
ಓಕೆ. ಹ್ಞೂ
ಹಂಗಾಗಿ ಈಗ ನೀವು ನಮಗೆ ಕಿಚನಿಗೆ ಲ್ಯಾಕರ್ ಗ್ಲಾಸ್ ಅನ್ನಲ್ಲ, ಅದು ಈ ಥರ
ಈ ಥರ. ಓಕೆ ಸರ್, ಇದು ಚೂರು ಡಾರ್ಕ್ ಅಥವಾ ಲೈಟ್?
ಅಲ್ಲ, ಕಾನ್ಸೆಪ್ಟ್ ಹಂಗೆ ಬರುತ್ತೆ.
ಹಾಂ
ನಿಮಗೆ ಕಲರ್ ಚಾಯ್ಸ್ ಭಾಳ ಇರ್ತವೆ ನಿಮಗೆ. ಈಗ ಇಲ್ಲಿದೆ
ಸರ್, ಇದು ಡ್ಯೂರಬಿಲಿಟಿ
ಮೇಂಟೈನ್ ಮಾಡೋದು ಅಷ್ಟೇ, ಅಂದರೆ ಸಾಫ್ಟ್ ಯೂಸೇಜ್.
ಸರ್, ಅಲ್ಲೊಂದು ಕಲರ್ ಅಲ್ಲೊಂದು ಕಲರ್ ಅಲ್ಲೊಂದು ಕಲರ್ ಆಗ್ಬಿಡುತ್ತೆ ಇವಾಗ. ನಾನು ಈ ವ್ಲಾಗಲ್ಲಿ ಪ್ರಭು ಸರ್ ನಂಬರ್ನ ಕೊಟ್ಟಿದ್ದೀನಿ ಡಿಸ್ಪ್ಲೇಯಲ್ಲಿ. ಸೊ ನಿಮಗೆ ಮನೆಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿ ಸೊಲ್ಯೂಷನ್ಸ್ ಬೇಕು ಅಂದರೂ ಸರ್ನ ಕಾಂಟ್ಯಾಕ್ಟ್ ಮಾಡಿ. ಅವ್ರು ನಿಮಗೆ ಸಜೆಷನ್ ಕೊಡ್ತಾರೆ, ಅವರ ಐಡಿಯಾಸ್ನ ಶೇರ್ ಮಾಡ್ತಾರೆ, ಅಥವಾ ಕಂಪ್ಲೀಟ್ ಮನೇನ ಅವ್ರ ಕೈಲಿ ನೀವು ಒಂದೇನು ಹೇಳ್ತಾರೆ, ಪೂರ್ತಿ ಮನೇನ ಅವ್ರಿಗೆ ಇನ್ಚಾರ್ಜ್ ಕೊಡಬೇಕು ಅಂದರೂ ಕೂಡ ಕೊಡ್ಬೋದು. ಹಾಗೆ ನಮ್ಮ ಲೋಕಲೈಟ್ ಸುಮಾರು ವರ್ಷಗಳಿಂದ, ವರ್ಷಾನ್ಗಟ್ಲೆಯಿಂದ ಒಂದು 30-40 ವರ್ಷ ಏನೋ ಅಲ್ಲಿ ಅಷ್ಟು ಹಳೆಯದಾದ ಹಾರ್ಡ್ವೇರ್ ಶಾಪ್ಸ್ ಎಲ್ಲ ಇದೆ ಅವ್ರದ್ದು, ಪ್ಲೈವುಡ್ ಶಾಪ್ಸ್ ಎಲ್ಲ ಅವ್ರ ತಂದೆಯವ್ರದ್ದು, ತಾತಂದು ಹೀಗೆ. ಸೊ ತುಂಬ ಒಂದು ಒಳ್ಳೆಯ ಒಂದು ಕುಟುಂಬ, ಒಂದು ಒಳ್ಳೆಯ ವ್ಯಕ್ತಿಗಳು, ಹಾಗಾಗಿ ನಂಬಿಕೆ ಅರ್ಹರು ಅಂತಲೂ ಕೂಡ ಹೇಳ್ಬೋದು ನಾನು. ಈ ನನಗೆ ಅದು ಹೇಳಿದೆ, ಗ್ಲಾಸ್ ನಂಗೆ ಬೇಡ, ನಂಗೆ ಗ್ಲಾಸ್ ಇಷ್ಟ ಇಲ್ಲ ಅಂತಲೇ ನಾನು ಹೇಳ್ತಾ ಇದ್ದೆ. ನನಗೇನೋ ಟ್ರಾನ್ಸ್ಪರೆಂಟಾಗಿರೋದೇ ಬೇಡ ಅಂತ ಸರ್ ಹೇಳ್ತಾಯಿದ್ರು. ಇಲ್ಲ ಮೇಡಮ್, ಹತ್ತಿರದಲ್ಲಿ ಇಟ್ಟರೆ ಮಾತ್ರ ಅದು ಕಾಣಿಸುತ್ತೆ. ನನಗೆ ಕಾಣಿಸೋದು ಪ್ರಾಬ್ಲಮ್ ಅಲ್ಲ ನನಗೆ. ಎನಿ ಟೈಮ್ ಈಗ ನಾನು ವೀಡಿಯೋ ಶೂಟ್ ಮಾಡುವಾಗ ಹಿಂದ್ಗಡೆ ಅದೆಲ್ಲ ಡಿಸ್ಟ್ರಾಕ್ಷನ್ ಅನಿಸುತ್ತೆ, ಮೇಲೆ ಕೆಳಗೆ ಏನೋ ಕಾಣಿಸ್ತಾ ಇರುತ್ತಲ್ವ, ಅದೊಂಥರ ಡಿಸ್ಟ್ರಾಕ್ಷನ್ ನಿಮಗೆ. ನೋಡಿ ಈಗ ಕಾಣಿಸ್ತಲ್ಲ ಇಷ್ಟು, ನನಗೆ ಬೇಡ ಅಂತ. ಸರ್ ಇರಲಿ, ಇಲ್ಲ ಮೇಡಮ್ ಚೆನ್ನಾಗಿ ಕಾಣಿಸುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಇದು ಏನಂದರೆ ನಮ್ಮ ಗ್ಯಾಸ್ ಸ್ಲ್ಯಾಬ್ ಇದೆಲ್ಲ, ಆ ಸ್ಲ್ಯಾಬ್ ವೈಟು, ಹಾಗೆ ಗೋಡೆಗೂ ಕೂಡ ಅದೇ ವೈಟಲ್ಲೇ ನಾನು ಲ್ಯಾಕೆಟ್ ಗ್ಲಾಸ್ಗೆ ಹೋಗ್ತಾ ಇದ್ದೀನಿ. ಅಂದರೆ ಗ್ಲಾಸ್, ಲಿಟ್ರಲಿ ಗ್ಲಾಸ್ನ ಹಾಕಿಸ್ತಾ ಇದ್ದೀವಿ ನಾವು ಗೋಡೆಗೆ, ಆ ಗ್ಲಾಸು ವೈಟು. ಸೊ ಮೇಲೆ ಕಬರ್ಡ್ಸ್ ಏನಿದೆ ಅದು ಡಾರ್ಕ್ ಕಲರ್ ಹೋಗ್ತಾ ಇದ್ದೀವಿ. ಸೊ ಮಧ್ಯದಲ್ಲಿ ಬ್ಲ್ಯಾಕ್ ಕೊಟ್ಟರೆ ಮೇಡಮ್ ಅದು ಚೆನ್ನಾಗಿ ಕಲರ್ ಬ್ರೇಕ್ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನಾವು ಕನ್ವಿನ್ಸ್ ಆದ್ವಿ, ಹೌದು ಚೆನ್ನಾಗಿ ಕಾಣಿಸ್ತಾ ಇತ್ತು ಅದು. ವೈಟ್ ಮಧ್ಯದಲ್ಲಿ ಒಂದು ಬ್ಲ್ಯಾಕ್ ಗ್ಲಾಸ್ ಕೊಟ್ಟಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನೋಡ್ಬೋದು ನೀವು ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ವಾರ್ಡ್ರೋಬ್ಸ್ಗೆ, ನಮ್ಮದು ಮಾಸ್ಟರ್ ಬೆಡ್ರೂಮ್ ವಾರ್ಡ್ರೋಬ್ಸ್ಗೆಲ್ಲ ಇದೇ ಥರ ಫ್ಲೂಟೆಡ್ ಗ್ಲಾಸ್ನೇ ಹಾಕಿಸ್ಬೇಕು ಅಂತ ನನಗೆ ಆಸೆ ಇತ್ತು. ಹಾಗೆ ಇನ್ನೂ ಒಂದು ಅದರಲ್ಲಿ ಬೇರೆ ಒಂದು ಮಧ್ಯದಲ್ಲಿ ಬ್ರೇಕ್ ಬರುತ್ತೆ, ಅಂದರೆ ಒಂದು ಕಲರ್ನ ಬ್ರೇಕ್ ಮಾಡ್ತೀವಿ, ಅಲ್ಲಿ ಏನು ಬರುತ್ತೆ ಅನ್ನೋದು let's keep it as a secret. ಯಾಕಂದರೆ ಮುಂದೆ ಬರೋ ದಿನಗಳಲ್ಲಿ ನಾನು ನಿಮಗೆ ಅದನ್ನು ತೋರಿಸಿ ಹೇಳ್ತೀನಿ. ಬಟ್ ಆಗಲಿ ಮೊದಲಿಗೆ ಅದು ಹೇಳೋದಕ್ಕಿಂತ ಮಾಡಿ ತೋರಿಸಿದಾಗ ನಿಮಗೊಂದು ಐಡಿಯಾ ಬರುತ್ತೆ. ಆದಷ್ಟು ಒಂದು natural ಟಚ್ ಇರಬೇಕು, ಮನೆಯಲ್ಲಿ ಮಾಡಿಸ್ತಾ ಇರೋಂಥ ಹೆಚ್ಚು ವುಡ್ ವರ್ಕಿಗೆ ಮ್ಯಾಚ್ ಆಗಬೇಕು. ಈ ರೀತಿಯಲ್ಲೇ ಮನಸ್ಸಲ್ಲಿ ಇಟ್ಕೊಂಡು ನಾವು ವರ್ಕ್ನ ಮಾಡಿಸ್ತಾ ಇದ್ದೀವಿ. ಸರ್ ಕೂಡ ತುಂಬ ಎಕ್ಸೈಟೆಡ್ ಇದ್ದರು. ಎಷ್ಟು ಅಂದರೆ ಕಲೆಕ್ಷನ್ಸ್ ತೊಗೊಂಡು ಬಂದಿದ್ದರು. ಟ್ಯಾಂಡಮ್ ಬಾಕ್ಸಸ್ ಸ್ಪೆಷಲಿ ನಾನು ಹೇಳ್ತೀನಿ ಮುಂದೆ ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ ನಾನು. ಈ ಹಿಂಜಸ್ಸು ಅದೆಲ್ಲದು ನಮಗೇನು ಹಾಕ್ಸೋದು ನಿಜ, ಕ್ವಾಲಿಟಿದು ಹಾಕ್ಸೋಣ ಅನ್ನೋದು. ಇದು ಮಾಸ್ಟರ್ ಬೆಡ್ರೂಮ್. ಮಾಸ್ಟರ್ ಬೆಡ್ರೂಮಲ್ಲಿ ನನ್ನ ಡ್ರೆಸ್ಸಿಂಗ್ ರೂಮ್ ಇದೆಲ್ಲ, ಅಲ್ಲಿ ಒಳಗಡೆ ಏನೆಲ್ಲ ಯಾವ ರೀತಿಯಲ್ಲಿ ವರ್ಕ್ ಆಗಬೇಕು ಅಂತ ಹೇಳಿ ತೋರಿಸ್ತಾಯಿದ್ರು. ಈಗ ಆಲ್ರೆಡಿ ನಾವು ಮನೆಗೆ ಹೋಗಿ ಊಟ ಮುಗಿಸ್ಕೊಂಡು ಬಂದಿದ್ವಿ. ಮಧ್ಯಾಹ್ನದ ಸೆಷನ್ ಇದು. ಬೆಳಗ್ಗೆ ಬಂದಿದ್ದರು ಸರು, ಸಂಜೆ ತನಕನೂ ಇದ್ದು ಎಲ್ಲ ಮುಗಿಸ್ಕೊಂಡು ಹೊರಟರು. NSJ ಅಂತೇಳಿ ಅವರ ಶಾಪ್ ಹೆಸರು, ಸೊ ಗೊತ್ತಿರುತ್ತೆ. ಇಲ್ಲಿ ನನ್ನ ಪಕ್ಕದಲ್ಲಿರೋದು ಚಿಮ್ನಿ ಮತ್ತು ಹಾಬು. ಹಾಗೆ ನಾನು ಹೇಳ್ತಾ ಇದ್ದೆ, ನನಗೆಲ್ಲ ಇತ್ತು ಒಳಗಡೆ, ಈಗ ರೆಗ್ಯುಲರ್ ವೇರ್ ಬಟ್ಟೆಗೆ ಒಂದು ಏನಾದರೂ ಮಾಡಿಸೋಣ ಅಂತ. ಸೊ ಅದು ಎಲ್ಲರೂ ಸಜೆಷನ್ ಕೊಟ್ಟಿದ್ದು ಬೇಡ, ಅದು ಆಚೆ ಇದ್ದರೆ ಒಳ್ಳೆಯದು ಅಂತ, ನೋಡೋಣ. ಹಾಗೆ ಅಯನ್ ಬೋರ್ಡ್ ಬೇಕು ಅಂತ ಸರ್ ಹೇಳ್ತಾಯಿದ್ರು. ಯಾವಾಗಾದರೂ ಅಯನ್ ಮಾಡುವಾಗ ಈ ಬೋರ್ಡ್ ಹಿಂಗೆ ತೆಗಿಬೋದು. ನಾನು ಹೇಳಿದೆ, ಪ್ರತಿನಿತ್ಯ ನನಗದು ಅಭ್ಯಾಸ ಇದೆ, ಅಯನ್ನ ಮಾಡಲೇಬೇಕು. ಇಲ್ಲ ಸರ್, ನಂಗೆ ಇಲ್ಲೇ ಬೇಕು, ಹೀಗೇ ಬೇಕು ಅಂತ ನಾನು ಕೇಳಿದೆ. ಸೊ ಅಲ್ಲಿ ನಾನು ಫೈನಲಿ ಒಂದು ಡಿಸಿಷನಿಗೆ ಬಂದೆ. ವಾಲ್ ಮೌಂಟೆಡ್ ಇವಾಗ ರೆಡಿ ಸಿಕ್ಕತ್ತೆ, ಅದನ್ನೇ ತರಿಸ್ಬಿಟ್ಟು ಅಲ್ಲಿ ಹಾಕಿಬಿಟ್ರೆ ತುಂಬ ಈಸಿಯಾಗಿ ಕನ್ವೀನಿಯನ್ಸ್ ಇರುತ್ತೆ ನಮಗೆ ವರ್ಕ್ ಮಾಡ್ಕೊಳ್ಳಿಕ್ಕೆ. ಸೊ ಅದನ್ನು ಡಿಸಿಷನ್ ತೊಗೊಂಡ್ವಿ ನಾವು. ಇನ್ನು ಒಂದು ಅಯನ್ ಬೋರ್ಡ್ ಇದೆ ಮನೇಲಿ ದೊಡ್ಡದು, ಅದು ಮೇಲೆ ಮಗನ ರೂಮಲ್ಲಿ ಸ್ಪೇಸ್ ಚೆನ್ನಾಗಿದೆ, ಅಲ್ಲಿ ಇಡ್ಬೋದು ಅಂತ. ಸೊ ನಮ್ಮೆಲ್ರಿಗೂ ಸ್ವಲ್ಪ ಅಯನ್ ಮಾಡ್ಕೊಳ್ಳೋ ಅಂತ ಒಂದು ಅಭ್ಯಾಸ ಪ್ರತಿದಿನ ಮಾಡಿಕೊಂಡೇ ಹಾಕ್ಕೊಳ್ಳೋದು ಅಂತ. ಇದೇನಪ್ಪ ಅಂದರೆ ವರ್ಚುವಲ್ ವ್ಯೂ. ಓಕೆ, ವರ್ಚುವಲಿ ನಾವು ನಮ್ಮ ಮನೆಯನ್ನು ಡಿಸೈನ್ ನೋಡ್ಬೋದು. ಸರ್ ಅದನ್ನು ರೆಡಿ ಮಾಡ್ಕೊಂಡು ಬಂದಿದ್ದರು. ಇದನ್ನು ಈ ಡಿವೈಸ್ನ ನಾವು ಹಾಕ್ಕೊಂಡ್ರೆ VR ಅಂತ ಏನೋ ಹೇಳಿದ್ರು ಸರ್, ನಂಗೆ ಮರ್ತೋಯ್ತು. ಈ ಡಿವೈಸ್ನ ನಾವು ಹಾಕ್ಕೊಂಡಾಗ ನಮಗೆ ನಮ್ಮ ಮನೆಯ ಕಂಪ್ಲೀಟ್ ಇಂಟೀರಿಯರ್ ವರ್ಕ್ ಆದಮೇಲೆ ಹೇಗೆ ಕಾಣಿಸುತ್ತೆ ಅಂತ ಒಂದು ವ್ಯೂ ರಿಯಲಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಆವಾಗ ನಾವು ಕೆಲವೊಂದಕ್ಕೆ ಏನಕ್ಕೆ ಕನ್ವಿನ್ಸ್ ಆಗಿರಲಿಲ್ಲಲ್ಲ, ಈ ವ್ಯೂ ಅಲ್ಲಿ ನೋಡಿ ನಾವು ಮತ್ತೆ ಕನ್ವಿನ್ಸ್ ಆಗಿ ಮಾಡ್ಸೋಕೆ ಒಪ್ಕೊಂಡ್ವಿ. ಏನೆಲ್ಲ ಟೆಕ್ನಾಲಜಿ ಅಲ್ವಾ. ಸರ್ ಹೇಳಿದ್ರು, ಇಲ್ಲ ಮ್ಯಾಮ್ ನಿಮಗೆ ಒಂದು ನಾನು tour ಕೊಡ್ತೀನಿ, tour ಕೊಡ್ತೀನಿ. ಸರ್ ಎಲ್ಲಿ tour ಕೊಡ್ತಾರೆ, ಹೆಂಗೆ tour ಕೊಡ್ತಾರೆ, ನಾನು ಬರೋ ತನಕ ಹಿಂಗೆ ಇತ್ತು ತಲೆಯಲ್ಲಿ. ಏನೋ ಹೇಳ್ತೀರಿ ಸರ್, ನೋಡೋಣ ಬರಲಿ, ಬಂದಮೇಲೆ ನೋಡೋಣ ಅಂತಲೇ ಇದ್ದೆ. ಬಂದಮೇಲೆ ವರ್ಚುವಲ್ tour ಕೊಟ್ಟರು. ನಿಜವಾಗ್ಲೂ ಸಖತ್ತಾಗಿತ್ತು. ಫ್ಲೋರಿಂಗಿಂದ ಹಿಡಿದು ವಾರ್ಡ್ರೋಬ್ಸು, ಕಿಚನ್ನು ಪ್ರತಿಯೊಂದೂ ವರ್ಚುವಲ್ tour ಕೊಟ್ಟರು. ತುಂಬ ಚೆನ್ನಾಗಿ ಬಂದಿದೆ. ಸೊ ಆಗ ಇದನ್ನೆಲ್ಲ ನೋಡಿದ ಮೇಲೆ ನಾವು ಕೆಲವೊಂದಕ್ಕೆ ನಾವು ಕನ್ವಿನ್ಸ್ ಆದ್ವಿ. ಓಕೆ ಓಕೆ ಆಯಿತು ಮಾಡಿಸೋಣ ಅಂತೇಳಿ ಕನ್ವಿನ್ಸ್ ಆಗಬೇಕಾಯಿತು. ಹಾಗೆ ಪ್ರಭು ಸರ್ಗೆ ಪರ್ಮಿಷನ್ ಕೇಳಿದ್ದೀನಿ, ಅವ್ರ ನಂಬರ್ ಕೊಡ್ತೀನಿ, ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. pooja room ಹೊರಗಡೆ ಒಂದು ಇಂಟೀರಿಯರು, ಹಾಲಲ್ಲಿ ಏನೆಲ್ಲ ಬರಬೇಕು, ಸೀಲಿಂಗಲ್ಲಿ, ಹಾಗೆ ಕಿಚನಲ್ಲಿ ಏನು ಬರಬೇಕು, ಕಂಪ್ಲೀಟ್ ನಮಗೆ ಒಂದು ವರ್ಚುವಲ್ tour ಸಿಕ್ಕಾಗ ನಮ್ಗೆ ಕನ್ವಿನ್ಸಿಂಗ್ ಆಗಿರುತ್ತೆ ನಿಜವಾಗ್ಲೂ, ಅಯ್ಯೋ ಚೆನ್ನಾಗಿರುತ್ತೆ ಮಾಡಿಸೋಣ ಅಂತ. ನಮ್ಮ ಮನೆಯವ್ರು ಕೂಡ ಒಂದು ರೌಂಡ್ ನೋಡಿದ್ರು. ಅಂದರೆ ನಮಗೂ ಎಲ್ರಿಗೂ ಕ್ಯೂರಿಯಾಸಿಟಿ ಇರುತ್ತಲ್ವ, ನಮ್ಮ ಮನೆ ಹೇಗೆ ಕಾಣಿಸುತ್ತೆ ವರ್ಕ್ ಆದಮೇಲೆ ಅಂತ. ಆ ಒಂದು ದೃಷ್ಟಿಕೋನದಲ್ಲಿ ನಾವು ಎಲ್ಲರೂ ಅದನ್ನು ಒಂದು ವರ್ಚುವಲ್ tour ತೊಗೊಂಡ್ವಿ. ನಿಜವಾಗ್ಲೂ ಸಮಾಧಾನವಾಗಿತ್ತು, ಎಲ್ರಿಗೂ ಖುಷಿ ಆಯಿತು. ಓಕೆ ಚೆನ್ನಾಗಿ ಬರ್ತಾ ಇದೆ, ಮಾಡಿಸೋಣ, ಸರಿ ಹೋಗುತ್ತೆ ಮಾಡಿಸಿದ್ರೆ ಅನ್ನೋ ಒಂದು ನಮಗೆ ಸಮಾಧಾನ ಅಷ್ಟೆ. ನಮ್ಮ ವಿಜಿ ಇದ್ದ, ಅವನಿಗೂ ಹಾಕಿ ತೋರಿಸಿದ್ವಿ. ಹಾಗೆ ನಮ್ಮ ಪರಶುರಾಮ್ ಅವರು ನಾನು ನೋಡ್ತೀನಿ ಅಂದರು. ಅವರೇ ಅಲ್ವಾ ಈಗ ಇದನ್ನೆಲ್ಲ ಒಂದು ರೂಪ ಕೊಡೋದೇ ಅವರು, ಮೇಜರ್ ವರ್ಕ್ ಮಾಡೋದು ಅವರು. ಸೊ ಅವರು ಕೂಡ ಒಂದು ನೋಡಿದ್ರು ಕಂಪ್ಲೀಟಾಗಿ. ಹಾಗೆ ಟೈಲ್ಸ್ನವ್ರ ಬಗ್ಗೆ. ಸೊ ನಮ್ಮ ಮನೆ ಆಲ್ಮೋಸ್ಟ್ ಎಲ್ಲ ವರ್ಕರ್ಸ್, ಆ್ಯಕ್ಚುಲಿ ಪ್ಲಂಬರ್ ಬಗ್ಗೆ ನಾನು ಹೇಳಲೇಬೇಕು. The best worker ನಮಗೆ ಸಿಕ್ಕಿರೋದು. ಎಷ್ಟು ಟೆಕ್ನಾಲಜಿನ ಯೂಸ್ ಮಾಡಿಕೊಂಡು ಇವಾಗಿನ ಕಾಲಕ್ಕೆ ತಕ್ಕಂಗೆ ಏನೇನು ಮಾಡಬೇಕು, ನಮ್ಮ ನೆಸೆಸಿಟೀಸ್ ಏನು, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾರೆ. ಸ್ಮೈಲಿಂಗಲ್ಲೇ ಎಸ್ ಮ್ಯಾಮ್, ಓಕೆ ಮ್ಯಾಮ್ ಅಷ್ಟೇ. ನಾನು ಈ ಸಲ ನನಗೆ ಅದೇ ಆಶ್ಚರ್ಯ ಆಗಿದೆ. ಯಾಕಂದರೆ ನಿಮ್ಗೆ ಗೊತ್ತು, ನಾವು ಈಗಿರೋ ಮನೆನ ಒಂದು ಸಲ ಕಟ್ಸಿದ್ದು, ಅದಾದಮೇಲೆ ಇನ್ನೊಂದು ನಮ್ಮದು ಬಿಲ್ವಾ ಬಿಲ್ಡಿಂಗ್ ಒಂದು ಕಟ್ಸಿದ್ವಿ. ಆ ಬಿಲ್ಡಿಂಗ್ ಕಟ್ಸುವಾಗಲೂ ಅಷ್ಟೇ ಟೈಲ್ಸ್ನವ್ರ ಹತ್ರ ಜಗಳ ಮಾಡಬೇಕಿತ್ತು, ಬೈಬೇಕಿತ್ತು, ಅಥವಾ ನಾವು ತುಂಬ ಟೆನ್ಷನ್ ಮಾಡ್ಕೋಬೇಕಿತ್ತು, ಕಾರ್ಪೆಂಟ್ರು ಕಾಡಿಸ್ತಾಯಿದ್ರು. ಹಿಂಗೆ ಇದೇ ಥರ ನಾವು ವರ್ಕ್ ಮಾಡಿಸಿರೋದು. ಆದರೆ ಫಾರ್ the first time ಸಿಕ್ಕಿರೋ ಪ್ರತಿಯೊಬ್ಬ ವರ್ಕರು ನಮ್ಮ ಮನೆಯೇ ಅಂದ್ಕೊಂಡು ಅವ್ರು ಕೆಲಸ ಮಾಡ್ತಾಯಿದ್ದಾರೆ.
ಹಾಗೆ ಅಲ್ಲೇ ಉಳ್ಕೊಂಡು ಅಡುಗೆ ಮಾಡಿಕೊಂಡು ಇರೋದ್ರಿಂದ ಅವ್ರಿಗೆ ಯಾವ್ಯಾವ ಟೈಮ್ ಕನ್ವೀನಿಯೆಂಟು ಆ ಟೈಮಲ್ಲಿ ಎದ್ಬಿಟ್ಟು ಅಡುಗೆ ಮಾಡಿಕೊಂಡು ಊಟ ಮಾಡ್ತಾರೆ, ಕೆಲಸನೂ ಮಾಡ್ತಾರೆ. ಅದಕ್ಕೆ ತಕ್ಕಂಗೆ ಬೆಳಗ್ಗೆನೇ ಕೆಲಸ ಸ್ಟಾರ್ಟ್ ಆಗಿರುತ್ತೆ, ರಾತ್ರಿ ತನಕನೂ ಕೆಲಸ ಮಾಡ್ತಾರೆ. ಸೊ ಇದೊಂದು ಬೆನಿಫಿಟ್ಟು ಅವ್ರು ಅಲ್ಲಿ ಉಳ್ಕೊಂಡಿರೋದ್ರಿಂದ. ಹಾಗೆ ನಮ್ಮ ಟೈಲ್ಸ್ ವರ್ಕಲ್ಲಿ ಇದು ಒಂದು ಕೂಡ ಅದ್ಭುತವಾದ ಕೆಲಸ. ನಾನು ರೆಡಿ ಸಿಂಕ್ ತರ್ಸೋಣ ಅಂತ ನೋಡಿದ್ರೆ ಅದು ನಮ್ಮ ಇಂಡಿಯನ್ ಮಾರ್ಕೆಟಲ್ಲಿ ಇಲ್ಲ. ಆ ಸಿಂಕಲ್ಲೇ ನಾವು ಬಟ್ಟೆನೂ ತೊಳಿಬೋದು, ಆ ಥರ ಸಿಕ್ಕುತ್ತೆ. ಬಟ್ ಇಂಡಿಯನ್ ಮಾರ್ಕೆಟಲ್ಲಿ ಆ ಥರದ್ದು ಅದರಲ್ಲೂ ಕಲ್ಲಿಂದಿಲ್ಲ. ಸೊ ನಾನು ಹೇಳಿದೆ, ದಿಲ್ರಾಜ್ ನೀನೇನು ನಿನ್ನ ಟ್ಯಾಲೆಂಟ್ ತೋರಿಸ್ಬೇಕು, ನನಗೆ ಈ ಥರ ಬೇಕು ಅಂದೆ. ಸರಿ ಮ್ಯಾಮ್, ಇಲ್ಲಿ ಸಿಂಕ್ ಬರುತ್ತೆ, ಓಕೆ ತರಿಸಿದ್ದೀನಿ ಆಲ್ರೆಡಿ ಸಿಂಕ್ನ. ಅದ್ರ ಪಕ್ಕದಲ್ಲಿ ಬಟ್ಟೆ ತೊಳೆಯೋಕ್ಕೆ ಒಂದು ಕಲ್ಲನ್ನ ಅವನೇ ರೆಡಿ ಮಾಡಿದ್ದಾನೆ. ಇದು ಪರ್ಮನೆಂಟ್ಲಿ ಫಿಕ್ಸ್ ಆಗಿದೆ ಕಲ್ಲು, ಎಷ್ಟು ಚೆನ್ನಾಗಿದೆ. ನಾವು ಕೇಳ್ತಾ ಇದ್ದ, ಮೇಡಮ್ ವಾಷಿಂಗ್ ಮಿಷಿನ್ ಇಟ್ಕೊಂಡು ಏನಕ್ಕೆ ಬೇಕು ಅಂತ. ನೀವೇ ಯೋಚನೆ ಮಾಡಿ, ಎಲ್ಲ ಬಟ್ಟೆನ ವಾಷಿಂಗ್ ಮಿಷಿನಲ್ಲಿ ತೊಳಿತೀವಾ? ಇಲ್ಲ. ಕೆಲವೊಂದು ಅಡುಗೆ ಮನೆ ಬಟ್ಟೆಗಳನ್ನ ಅಟ್ಲೀಸ್ಟ್ ಕೈಯಲ್ಲಿ ಹಿಂಗೆ ಅಂದು ಹಾಕಬೇಕು, ಮೊಳಕೆ ಕಟ್ಟೋ ಬಟ್ಟೆಗಳು ಏನೋ ಇರುತ್ತೆ, ಅಥವಾ ಕಾಲರ್ಗಳನ್ನ ಸ್ಕ್ರಬ್ ಮಾಡಬೇಕು ಅಂದರೂ ಕೂಡ ಪ್ರತಿಯೊಂದಕ್ಕೂ ಕುತ್ಕೊಂಡು ಮಾಡಲಿಕ್ಕಾಗಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಅಂದರೆ ಅದು ನೋಡಿದ ತಕ್ಷಣ ನಮಗೆ ರೆಡಿಮೇಡ್ ಏನೋ ತಂದು ಸುಮ್ಮನೆ ಇಟ್ಕೊಂಡಿದ್ದೀವಿ ಮೇಲೆ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಹಾಗೆ ಬನ್ನಿ, ಕಿಚನ್ದು ಒಂದು ಸಲ ಹೇಗಾಗಿದೆ, ಲಾಫ್ಟೆಲ್ಲ ಯಾವ ರೀತಿ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಇಲ್ಲೆಲ್ಲ ಸ್ಟೋನ್ ಅಂದರೆ ಕಲ್ಲು ಹಾಕಿಸ್ಬಿಟ್ಟೆ ನಾನು ಶೆಲ್ಫಲ್ಲಿ, ಯಾಕಂದರೆ ಕ್ಲೀನಿಂಗ್ ಈಸಿ ಆಗುತ್ತೆ, ನನಗೂ ಕೂಡ ಭಯ ಇರಲ್ಲ ಅಂತ. ಹೇಗೆ ಅನಿಸ್ತಾ ಇದೆ, ವರ್ಕ್ ಹೇಗೆ ಬರ್ತಾ ಇದೆ, ನಿಮ್ಮ ಅನಿಸಿಕೆನ ಶೇರ್ ಮಾಡಿ. vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ನಾ ಹೇಳ್ದಂಗೆ ಓಪನ್ ಟು ಎವ್ರಿಬಡಿ. ನಿಮ್ಮ ಸಜೆಷನ್ಸ್ ಏನೇ ಇದ್ದರೂ ನನ್ನ ಜೊತೆ ಹಂಚ್ಕೊಳ್ಳಿ, ಸಾಧ್ಯವಾದರೆ ಅದನ್ನು ಅಳವಡಿಸ್ಕೊಳ್ತೀನಿ, ಬದಲಾವಣೆಗಳಿದ್ದರೆ ಮಾಡ್ಕೊಳ್ಳೋ ಪ್ರಯತ್ನ ಪಡ್ತೀನಿ. ಯಾಕಂದರೆ ಮುಂಚಿಂದಲೂ ನನಗೆ ತಿಳಿಸ್ತಾನೆ ಬಂದಿದ್ದೀರಾ ಅದು ಮಾಡಿ ಇದು ಮಾಡಿ ಅಂತ. ನಿಮ್ಮೆಲ್ಲರ ಸಜೆಷನ್ ಪ್ರಕಾರನೇ ನಾನು ಕೂಡ ಕೆಲವೊಂದನ್ನು ಚೇಂಜಸ್ ಮಾಡ್ಕೊಂಡಿದ್ದೀನಿ. ಸ್ಪೆಷಲಿ ಹಾಬ್ ಆ್ಯಂಡ್ ಚಿಮ್ನಿ ವಿಷಯದಲ್ಲಿ ನನಗೆ ಒಬ್ಬರು ಸಜೆಸ್ಟ್ ಮಾಡಿದ್ದು, ನಾನು 15 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಮ್ಮ, ಏನೂ ತೊಂದರೆ ಇಲ್ಲ, ನೀನು ಧಾರಾಳವಾಗಿ ತಗೋ, ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕಷ್ಟೇ ಅಂತ. So thank you so much for the support. Thank you.